ಮಿತ್ರರೇ, ಈ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೆಂಟು ಜನ ಮುಖ್ಯಮಂತ್ರಿಗಳು ರಾಜ್ಯವನ್ನಾಳಿ ಹೋಗಿರುವವರು. ಆದರೆ ದಿವಂಗತ ಶ್ರೀ ದೇವರಾಜ ಅರಸುರವರ ಜನ್ಮ ಜನ್ಮ ದಿನಾಚರಣೆಯನ್ನು ಮಾತ್ರ ರಾಜ್ಯ ತುಂಬ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಯಾವುದೇ ಪಕ್ಷದ ಸರ್ಕಾರ ಬಂದು ರಹಿತ ಸರ್ಕಾರ.
Thank you. Thank you.
Karnataka ರಾಜ್ಯದ ಹಿಂದುಳಿದ ವರ್ಗಗಳ ವಕೀಲರ ಸಂಘದ ವತಿಯಿಂದ ಇವತ್ತಿನ ದಿವಸ ದೇವರಾಜ ಅರಸರವರ ಒಂದು ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಜನ್ಮ ದಿನಾಚರಣೆಯನ್ನು ನಮ್ಮ ಸಂಘದಿಂದ ಪ್ರತಿ ವರ್ಷವೂ ಎರಡು ಸಾವಿರದ ಇಪ್ಪತ್ತೆರಡರಿಂದ ಮಾಡ್ತಾ ಬಂದಿದ್ದೀವಿ. ನಮ್ಮ ಸಂಘದ ಮುಖ್ಯ ಉದ್ದೇಶ ಈ ರಾಜ್ಯದಲ್ಲಿ ದೇವರಾಜ ಅರಸರಂಥ ಮಾಡಿದಂಥ ಕೆಲಸಗಳನ್ನು, ಅವರು ಮಾಡಿದಂಥ ಶಾಸನಗಳನ್ನು ಮತ್ತು ಹಿಂದುಳಿದ ವರ್ಗಕ್ಕೆ ಆಗಿರುವ ಉಪಯೋಗಗಳನ್ನು ನಾವು ಎಲ್ಲ ಜನಗಳಿಗೂ ಸಹಿತ ತಿಳಿಸಿಕೊಡುವುದರ ಜೊತೆಗೆ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯನ್ನು ಈ ರಾಜ್ಯದಲ್ಲಿ ತರುವುದಕ್ಕೋಸ್ಕರ, ಈ ಜಾತಿ ವ್ಯವಸ್ಥೆ ಹೋಗಲಾಡಿಸೋದಕ್ಕೋಸ್ಕರ ನಮ್ಮ ಹೋರಾಟ ಮುಂದುವರಿತಾ ಇದೆ. ಇದು ರಾಜ್ಯ ಮಟ್ಟದ ನಮ್ಮ ಈ ಸಂಘಟನೆ ಜಿಲ್ಲಾ ಮಟ್ಟ ಮತ್ತು ತಾಲೂಕಾ ಮಟ್ಟಗಳಲ್ಲಿಯೂ ಸಹಿತ ಈಗಾಗಲೇ ಒಂದು ರೌಂಡ್ ಹೋಗಿ ಬಂದಿದ್ದೇವೆ. ಇನ್ನೂ ಸಹಿತ ಸಂಘಟನೆಯ ಪ್ರಯತ್ನವನ್ನು ತಾಲೂಕಾ ಮತ್ತು ಜಿಲ್ಲಾ ಮಟ್ಟ ನಾವು ಮಾಡ್ತಾ ಇದ್ದೀವಿ. ಇದು ನಾಲ್ಕೈದು ವರ್ಷಗಳಲ್ಲಿ ಇದು ಬೃಹದಾಕಾರವಾಗಿ ಬೆಳೆದು ಈ ವಕೀಲರ ಸಂಘಗಳು ಹಿಂದುಳಿದ ವರ್ಗಗಳ ಏನೊಂದು ಸಾಮಾಜಿಕ ಅಸಮಾನತೆ ಇದೆ ರಾಜ್ಯದಲ್ಲಿ, ಅವರಿಗಾಗಿ ಹೋರಾಟದ ರೂಪುರೇಷೆಗಳನ್ನು ಅವರು ಮೂಡಿಸಬೇಕು. ಅವರು ಸಹಿತ ಇದಕ್ಕಾಗಿ ಬದಲಾವಣೆಯನ್ನು ತರುವಂಥ ಕೆಲಸವನ್ನು ಮಾಡಬೇಕು ಸಮಾಜದಲ್ಲಿ ಅಂಥೇಳಿ ನಾವು ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದೀವಿ. ಆ ಉದ್ದೇಶಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ.
Okay.